ಮೊದಲನೇದಾಗಿ ಇವತ್ತು ನಮ್ಮ ಸಿನಿಮಾದ ಬಿಡುಗಡೆ ದಿನ. ಇವತ್ತು ಮೊದಲನೇ ಶೋ ಇಲ್ಲಿ ಸಂತೋಷಲಾಗಿದೆ, ಆ, ಸಂತೋಷವಾಗಿದೆ ನಮಗೆ. The whole I mean ಇಡೀ ಸಿನಿಮಾ ಆ ಕ್ಲೈಮ್ಯಾಕ್ಸ್ಗೋಸ್ಕರ ಬಿಲ್ಡ್ ಮಾಡಿದ್ದು. ಸೊ ಆ ಕ್ಲೈಮ್ಯಾಕ್ಸಲ್ಲಿ ಜನ ವಿಜಲು ಚಪ್ಪಾಳೆ ಹೊಡೆದ್ರಲ್ಲ, ಅದು ಒಂದು ಸ್ವಲ್ಪ ಒಂಥರ ಸ- ಸಮಾಧಾನ ಕೊಡ್ತು ನನಗೆ. ಆ, ನನಗೊಂದು ಭಯ ಇತ್ತು, ಆ, ನಾನು ಇಷ್ಟು ದಿನ ಕಾಮಿಡಿ ಮಾಡಿ ಈ ಥರ ಇದ್ದವನು ಆ್ಯಕ್ಷನ್ ಮಾಡಿದಾಗ ಜನ ಯಾವ ಥರ ತಗೋತಾರ ಇಲ್ವಾ ಅಂತ. ಬಟ್ ಯಾವಾಗ ಕ್ಲೈಮ್ಯಾಕ್ಸಲ್ಲಿ ಆ ವಿಷಲ್ಲು ಚಪ್ಪಾಳೆ ಬಂತಲ್ಲ, ಆವಾಗ ಒಂದು ಸ್ವಲ್ಪ ಸಮಾಧಾನ ಆಯಿತು. ಹೇಳಿ ಮಲೈಕ ನೀವು.
ಅದೇ ಇವತ್ತು ಫಸ್ಟ್ ಡೇ ರಿಲೀಸ್ ಆಗಿದೆ. ಅವ್ರು ಹೇಳ್ದಾಗೆ ಕ್ಲೈಮ್ಯಾಕ್ಸ್ಗೋಸ್ಕರ ನಾವು ಅಂದ್ರೆ ಅದೊಂದು ಬಿಲ್ಡ್ ಮಾಡ್ಬೇಕಿತ್ತು. ಗರುಡರಾಮ್ ಸರ್ ಮತ್ತೆ ನಾಗಭೂಷಣ್ ಸರ್. ಸೊ ಜಗ್ಗು ಮತ್ತೆ ಸಿದ್ದು ಫೈಟ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ಜನಕ್ಕೆ ಇಷ್ಟ ಆಗಿದೆ. ಸೊ ಒಂಥರ ಫೀಲ್ ಗುಡ್ ಮೂವಿ. ನೀವು ಆರಾಮಾಗಿ ನಿಮ್ಮ ಫ್ಯಾಮಿಲಿ ಜೊತೆ ನೋಡೋ ಸಿನಿಮಾ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. ಇವತ್ತಿಂದ ನಮ್ಮ ಸಿನಿಮಾ ಇಷ್ಟ ದಿನ ಆ, ಹೇಳ್ತಾ ಇದ್ವಿ ಏಪ್ರಿಲ್ ಹತ್ತು ಏಪ್ರಿಲ್ ಹತ್ತು ಅಂತ. ಇವಾಗ ಏಪ್ರಿಲ್ ಹತ್ತು ಬಂದಿದೆ. ನೀವು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ಬೇಕು ಅಷ್ಟೇ.
ಇವ್ರು ನಮ್ಮ ಡೈರೆಕ್ಟರ್ಸ್ ಇಶಾಮ್ ಮತ್ತೆ ಹಸೀನ್.
ನಾಗಭೂಷಣ್, ಅಂದ್ರೆ ಡಾಲಿ ಅವ್ರ ಜೊತೆ ಒಂದು ಸೀನ್ ಇದೆ, ಒಂದು ಸೀನ್ ಇದೆ, ರಾತ್ರೋರಾತ್ರಿ ಯಾರು ಸ್ಟಾರ್ ಆಗಲ್ಲ ಅನ್ನೋ ವಿಷಯ.
ಹೌದೌದು.
ಅದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಹೌದು
ಡಾಲಿ ಜರ್ನಿ ಮ್ಯಾಚ್ ಆಗುತ್ತೆ, ನಿಮ್ದಕ್ ಮ್ಯಾಚ್ ಆಗುತ್ತೆ, ಮಲೈಕರ್ ಮ್ಯಾಚ್ ಆಗುತ್ತೆ, ಇನ್ಕ್ಲೂಡಿಂಗ್ ಡೈರೆಕ್ಟರ್ ಮ್ಯಾಚ್ ಆಗುತ್ತೆ. ಅದು ಸಿಂಬಾಲಿಕಲಿ ಎಲ್ಲವನ್ನೂ ಹೇಳುತ್ತೆ. ಅದು ಕ್ಲಾಪ್ಸ್ ಬೀಳ್ತಾ ಇದೆ ಆಕ್ಚುಲಿ.
ಹೌದು, ಅಂದ್ರೆ ಇಡೀ ಸಿನಿಮಾನೇ ಅದು. ಅಂದ್ರೆ ಏನೂ ಆಗಲ್ಲ ಅಂತ ಕೂತ್ಕೊಂಡ್ರೆ ಏನೂ ಆಗಲ್ಲ. ಏನಾದ್ರು ಈ- ಈ- ಈಗ ನಾ ಈಗ ನಾನು ಹಿಂಗ್ ನನ್ ನಾನು ದುರ್ಬಲ ಅಂತ ನಾನು ಅನ್ಕೊಂಡ್ರೆ, ನಾನು ವೀಕ್ ಅಂತ ಅನ್ಕೊಂಡ್ರೆ ನಾನು ವೀಕ್ ಆಗೇ ಇರ್ತೀನಿ.
ಮಾಡ್ಬೇಕು.
ಇಲ್ಲ, ನನ್ನ ಕೈಲಿ ಆಗುತ್ತೆ ಅನ್ನೋ ಛಲ ಇದ್ದಾಗ ಮಾತ್ರ ನಾನು ಏನಾದ್ರು ಮಾಡಕ್ ಸಾಧ್ಯ ಅನ್- ಅನ್ನೋದನ್ನೇ ಸಿನಿಮಾದಲ್ಲಿ ತೋರಿಸಿರೋದು. ನಂಗೆ ಜೀವನದಲ್ಲಿ ಅದು ಧನಂಜಯ ಆಗಿದ್ದಾನೆ, ಸಿನಿಮಾದಲ್ಲಿ ಅನಕೊಂಡಾಗಿ ಬಂದಿದ್ದಾನೆ. ಜೀವನದಲ್ಲಿ ಧನಂಜಯ ಹೇಳ್ಕೊಟ್ಟಿದ್ದಾನೆ ಏನಾದ್ರು ಮಾಡು ಅಂತ ಹೇಳ್ಕೊಡೋದಕ್ಕೆ. ಸಿನಿಮಾದಲ್ಲಿ ಅವನೇ ಅನ ಅನಕೊಂಡಾಗಿ ಬಂದು ಅದು ಮಾಡಿಸಿದ್ದಾನೆ.
ಅಲ್ಲ, ಟೈಟ್ಲ್ಗಳಂಗಿತ್ತು ಆಪತ್ ಬಾಂಧವ ಅಂತ ತುಂಬಾ ಸೆನ್ಸಿಬಲ್ ಆದಂತಹ ಥಾಟ್ ಅದು ಡೈರೆಕ್ಟರ್.
ಹೌದು.
ಆಪತ್ ಬಾಂಧವ ಡಾಲಿ ಧನಂಜಯ ಅಂತ.
ಹೌದು
ಅಂದ್ರೆ ಇದು ಬರೀ ಕರಾಟೆನ ಫೋಕಸ್ ಮಾಡುತ್ತೆ ಅನ್ನುವಂತ ಜನ ಮೈಂಡ್ ಸೆಟ್ ಇತ್ತಲ್ಲ, ಇಲ್ಲಿ ಎಲ್ಲವನ್ನೂ ನೀವು ಫೋಕಸ್ ಮಾಡಿದಿರಿ. ಅಪ್ಪ ಅಮ್ಮನ ಪ್ರೀತಿ, ರೆಸ್ಪೆಕ್ಟ್, ಅಂದ್ರೆ ಜವಾಬ್ದಾರಿ ಎಲ್ಲವನ್ನೂ ಆಗಿದೆ.
ಹೌದು ಹೌದು ಒಂದು ಫ್ಯಾಮಿಲಿ ವ್ಯಾಲ್ಯೂಸು ಇದ್ರ ಸುತ್ತ ಮಾಡೋ, ಹೇಗೇನು ಪ್ರೀತಿಸೋ ನಂಬಿಕೆ ಹೆಂಗ್ ಉಳಿಸ್ಕೋಬೇಕು, ಅಪ್ಪ ಅಮ್ಮನ ನಂಬಿಕೆ ಹೆಂಗ್ ಉಳಿಸ್ಕೋಬೇಕು, ಇದ್ರ ಸುತ್ತ ನಡೆಯುವಂಥದ್ದೇ.
ಮೇಲಾಗಿ ಮಲೈಕ ಅಂದ್ರೆ ಆ, ಎಲ್ಲ ತರದ್ದು ಮೈಲೇಜ್ ತರುವಂತ ಸಿನಿಮಾ. ನಿಮ್ಗೆ ಎರಡನೇ ಸಿನಿಮಾ, ಅವ್ರಿಗೆ ಎರಡನೇ ಸಿನಿಮಾ, ಅವ್ರಿಗೆ ಎರಡನೇ ಸಿನಿಮಾ, ಡೈರೆಕ್ಟರ್ಗಳು ಮೂರು ಜನಕ್ಕೂ ಡಬಲ್ ಡಬಲ್ ಧಮಾಕ ಇದೆ.
ಆಕ್ಚುಲಿ ಅಲ್ಲ, ಆಕ್ಚುಲಿ ಇದು ನಮ್ದು ಎರಡನೇ ಸಿನಿಮಾ. ಬಟ್ ಇದು ಆಕ್ಚುಲಿ ಫಸ್ಟ್ ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇರೋದು. ಸೊ ಇದೆಲ್ಲ ಫಸ್ಟ್ ಟೈಮ್ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು.
ಫಸ್ಟ್ ಇಕ್ಕಟ್ ಅಂತ ಒಂದು ಚಿಕ್ಕ ಸಿನಿಮಾ ಮಾಡಿದ್ವಿ ನಾವು. ಅದ್ರ ಫ್ಯಾಮಿಲಿ ಇಟ್ಕೊಂಡು ಒಂದೇ ಮನೆಯಲ್ಲಿ ಮಾಡಿದ್ವಿ.
ಅದು ಡೈರೆಕ್ಟ್
ಅಂದ್ರೆ ಒಂದು ಕಮರ್ಷಿಯಲ್ ಇವ್ರನ್ನ ಇಟ್ಕೊಂಡು ಒಂದು ಎಂಟರ್ಟೈನ್ಮೆಂಟ್, ಅಂದ್ರೆ ಫ್ಯಾಮಿಲಿ ಬಂದು ನೋಡ್ಬೇಕು, ಬಟ್ ಕಮರ್ಷಿಯಲ್ ಆಗೂ ಇರಬೇಕು ಅನ್ನೋದು.
ಅಂದ್ರೆ ನಮ್ಮ ನಮ್ಮ ಉದ್ದೇಶ ಏನಿತ್ತು ಅಂದ್ರೆ, ಜನ ನಾಗಭೂಷಣ್ಣ ಒಂದು ಕಾಮಿಡಿ ಆಕ್ಟರ್ ತರ ನೋಡಿದ್ದಾರೆ. ಈ ಸಲ ನಾವು ಡಿಫ್ರೆಂಟ್ ಆಗಿ ತೋರ್ಸೋಣ ನಾಗಭೂಷಣನ ಅಂತ ಸ್ವಲ್ಪ ಟ್ರೈ ಮಾಡಿದೀವಿ ಡಿಫ್ರೆಂಟ್ ಆಗಿ. ಜನ ಎಂಜಾಯ್ ಮಾಡಿದ್ದಾರೆ. ನೋಡೋಣ ಹೆಂಗೆ ಅಕ್ಸೆಪ್ಟ್ ಮಾಡ್ಕೋಬೇಕು.
ಅಂದ್ರೆ ಎಲ್ಲರೂ ಬಂದು ನೋಡ್ಬೇಕು.
ಹಾಲಿವುಡ್ ಅಂತ ಹೊಸದಾಗಿ ಏನೋ ತೋರ್ಸಂಗಾಯ್ತು.
ಅದು ಬಿಗಿನಿಂಗ್ ಎಲ್ಲ ಡಾಲಿವುಡ್ ಅಂತ ಬರುತ್ತಲ್ಲ ಹಂಗೆ. ಅಂದ್ರೆ ಅವ್ನು ಕಂಟಿನ್ಯೂಸ್ ಆಗಿ ಸಿನಿಮಾಗಳನ್ನ ಮಾಡಬೇಕು, ಹೊಸ ಹೊಸ ಹೊಸೊಬ್ರಿಗೆ, ಹೊಸ ಹೊಸ ಡೈರೆಕ್ಟರ್ಸ್ಗೆ ಅನ್ನೋದು ಆ ಒಂದು ಆಸೆ ಯಾವಾಗ್ಲೂ.
ಡಾಲಿ ಆ ಡಾಲಿವುಡ್ ತರಾನೇ ಒಂದು ಹೊಸ ಸಂಸ್ಥೆ ಬರಲಿ, ಸಾಕಷ್ಟು ಹೊಸ ಪ್ರತಿಭೆಗಳನ್ನ ಚಾನ್ಸ್ ಕೊಡ್ಲಿ ಅಂತ ಭಾವಿಸ್ತೀನಿ.
ಆಮೇಲೆ ಈ ತರದ ಈ ತರದ ಸಿನಿಮಾಗಳಿಗೆ ಕೆಲಸ ಮಾಡೋದು ತುಂಬಾ ದೊಡ್ಡ ರಿಸ್ಕ್. ಮೇಲೆ ತುಂಬಾ ಎಕ್ಸ್ಟ್ರೀಮ್ ಫ್ಯಾಕ್ಟರಿಗಳಿಗೆ ನೀವು ಕೆಲಸ ಮಾಡಿದಿರ, ಎಲ್ಲರೂ ಜಸ್ಟಿಫೈ ಮಾಡಿದಿರಿ. End of the day screen ಮೇಲೆ ಪ್ರಾಜೆಕ್ಟ್ ನೋಡಿದಾಗ ಹೇಗೆ ಹೇಗೆ ಫೀಲ್ ಆಯ್ತು ಒಬ್ಬೊಬ್ಬರಿಗೆ ಪರ್ಸನಲ್?
ಅದೇ ನನಗೆ ಅಂದರೆ ನಾನು ತುಂಬ ಸಲ, ಅಂದರೆ ನಾವು ಇದಕ್ಕೆ ಮುಂಚೆ ಎಷ್ಟೇ ಸಲ ನೋಡಿದ್ರು ಇಲ್ಲಿ ಈ ಜನಗಳ ಮಧ್ಯೆ ನೋಡೋದೇ ಒಂದು ಅದೊಂಥರ ಅದು ಬೇರೆ ಫೀಲಿಂಗು. ಅಟ್ the end ಅವ್ರು ನಮ್ಮನ್ನು ಅಕ್ಸೆಪ್ಟ್ ಮಾಡ್ತಾ ಇದ್ದಾರಾ ಇಲ್ವಾ ಅಂದರೆ, ನಾವು ಎಷ್ಟೇ ನಮಗೆ ನಾವೇ ಕನ್ವಿನ್ಸಿಂಗ್ ಅಂತ ನಾವು ಅಂದ್ಕೊಂಡ್ರು ಜನಕ್ಕೆ ಕನ್ವಿನ್ಸ್ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಸೊ ಎಗೇನ್ ಆ ಶಿಳ್ಳೆ ಚಪ್ಪಾಳೆ ಇದೆಯಲ್ಲ, ಅದಷ್ಟೇ ನಮಗೆ ಉತ್ತರ, ಅದಷ್ಟೇ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್, ಅಷ್ಟೇ ನಮ್ಗೆ ತೃಪ್ತಿ.